ಇಲ್ಲಿ ನೋಡಿ, ನದಿ ತೀರದಲ್ಲಿ ಗಂಗಾರತಿ ಮಾಡಲಿಕ್ಕೆ ಎಷ್ಟು ಚೆನ್ನಾಗಿ ಸಿದ್ಧತೆ ಮಾಡಿದ್ದಾರೆ ಅಂತ
ಸಾರ್ವಜನಿಕರಲ್ಲಿ ಮನವಿ, ತಮ್ಮ ಸ್ನಾನದ ನಂತರ ತಾವು ಜಾಗ ತೆರವು ಮಾಡಿಕೊಡಬೇಕು.
ನೋಡಿ. ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ. ಯಾರಿಗೆ ಯಾವ ರೀತಿ ತೊಂದರೆ ಆಗಬಾರ್ದು ಅಂತ ಪೊಲೀಸರು ತುಂಬ ರಕ್ಷಣೆಯಲ್ಲಿ ತೊಡಗಿದ್ದಾರೆ.
ಅನಾವಶ್ಯಕವಾಗಿ ಮೆಟ್ಟಿಲುಗಳ ಮೇಲೆ ಕೂರಬಾರದು. ಇನ್ನೂ ಹೆಚ್ಚಿನ ಭಕ್ತಾದಿಗಳು ಪುಣ್ಯ ಸ್ನಾನಕ್ಕೆ ಬರ್ತಾ ಇದ್ದಾರೆ.
ಇದು ನೋಡಿ ಕುಂಭಮೇಳದ ಒಂದು ವೀಕ್ಷಣೆ.
ದಯಮಾಡಿ ತಾವು ಜಾಗ ಖಾಲಿ ಮಾಡಿ ಇತರಿಗೆ ಅವಕಾಶ ಮಾಡಿಕೊಡಿ.
ಎಲ್ಲ ಸ್ನಾನ ಮಾಡ್ತಾ ಇದ್ದಾರೆ ನೋಡಿ.
ವೇದಿಕೆಯ ಬಲಭಾಗದಲ್ಲಿ ಮಹಿಳೆಯರಿಗೆ ಬಟ್ಟೆ ಬದಲಾಯಿಸುವ ಕೌಂಟರ್ಗಳು ಇರುವುದರಿಂದ ವೇದಿಕೆಯ ಬಲಭಾಗಕ್ಕೆ ತೆರಳಿ ಮಹಿಳೆಯರು ಸ್ನಾನ ಮಾಡಬೇಕು.
ಹಾ
ಮಹಿಳೆಯರು ಬಟ್ಟೆ ಬದಲಿಸುವ ಕೌಂಟರ್ ಬಳಿ ಪುರುಷ ಪುರುಷರು ಹೋಗಬಾರದು. ಅಲ್ಲಿರುವಂತಹ ಪುರುಷರು ಈ ಕಡೆ ಬರಬೇಕು. ಮಹಿಳೆಯರು ಬಟ್ಟೆ ಬದಲಾಯಿಸುವ ಕೌಂಟರ್ಗಳ ಬಳಿ
ನೋಡಿ ಬಂಧುಗಳೇ, ಎಲ್ಲ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಪ್ರತಿ ಹಂತದಲ್ಲೂ ರಕ್ಷಣೆಗೆ ತುಂಬಾ ಕೇರ್ ತಗೋತಿದ್ದಾರೆ. ತುಂಬಾ ಖುಷಿ ಆಗುತ್ತೆ.
ಸಾರ್ವಜನಿಕರಲ್ಲಿ ಮನವಿ, ದಯಮಾಡಿ ವೇದಿಕೆ ಮುಂಭಾಗ ಯಾರು ನಿಲ್ಲಬಾರದು. ನೀವು ಇತರರಿಗೆ ಜಾಗ ಮಾಡಿಕೊಡಬೇಕು. ದಯಮಾಡಿ ತಾವು ಮುಂದೆ ಹೋದ್ರೆ ಇತರರಿಗೆ ಸಂಚಾರಕ್ಕೆ ಅನುಕೂಲ ಆಗುತ್ತೆ. ವೇದಿಕೆ ಮುಂಭಾಗ ನಿಂತಿರ್ತಕ್ಕಂಥವ್ರು ವೇದಿಕೆ ಮುಂಭಾಗ ಯಾರು ನಿಲ್ಲಬಾರದು. ವೇದಿಕೆ ಮುಂಭಾಗ ಇರ್ತಕ್ಕಂಥವ್ರು ಜಾಗ ಖಾಲಿ ಮಾಡಿ. ಇತರರಿಗೆ ತೊಂದರೆ ಆಗ್ತಾ ಇದೆ, ಸಂಚಾರಕ್ಕೆ ಅಡಚಣೆ ಆಗ್ತಾ ಇದೆ. ವೇದಿಕೆ ಮುಂಭಾಗ ಇರ್ತಕ್ಕಂಥವ್ರು ಬೇರೆ ಕಡೆ ಹೋಗಿ. ದಯಮಾಡಿ ವೇದಿಕೆ ಮುಂಭಾಗ ಯಾರು ಚಪ್ಪಲಿಗಳನ್ನ ಬಿಡಬೇಡಿ. ಸಂಚಾರ ದಟ್ಟಣೆ ಆಗ್ತದೆ, ವೇದಿಕೆ ಮುಂಭಾಗ ಚಪ್ಪಲಿಗಳನ್ನ ಬಿಡಬೇಡಿ. ಸ್ನಾನದ ಸಂದರ್ಭದಲ್ಲಿ ಸೋಪು ಮತ್ತು ಸಾಬೂನುಗಳನ್ನ ಬಳಸಿ ನದಿಯ ಪವಿತ್ರತೆಯನ್ನ ಹಾಳು ಮಾಡಬೇಡಿ. ತಮ್ಮ ಹಳೆಯ ಬಟ್ಟೆಗಳನ್ನ ನದಿಯಲ್ಲಿ ಹಾಕಬೇಡಿ. ಪ್ಲಾಸ್ಟಿಕ್ ಬ್ಯಾಗ್ ಗಂಗಾ ಹಾರತಿ ವೇದಿಕೆ ಮೇಲೆ ಯಾರೂ ಹತ್ತಬಾರದು. ತಮ್ಮ ಬ್ಯಾಗ್ಗಳನ್ನ ಇಡಬಾರದು. ತಮ್ಮ ಸ್ನಾನದ ನಂತರ ಮೇಲೆ ಬರಬೇಕು. ಇತರರಿಗೆ ಅವಕಾಶ ಮಾಡಿಕೊಡ ಇತರರಿಗೆ ಅವಕಾಶ ಮಾಡಿಕೊಡಬೇಕು. ಅನವಶ್ಯಕವಾಗಿ ಮೆಟ್ಟಿಲುಗಳ ಮೇಲೆ ಕೂರಬಾರದು.
ಏನೋ ಇದು, ಯಾವ್ದಕ್ಕಿದು?
ತಮ್ಮ ಸ್ನಾನದ ನಂತರ ತಾವು ಹೊರಡಬೇಕು.
ಹಾ, ಓಕೆ ಓಕೆ.
ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ.
ವೇದಿಕೆಯ ಬಲಭಾಗದಲ್ಲಿ ಮಹಿಳೆಯರಿಗೆ ಬಟ್ಟೆ ಬದಲಾಯಿಸುವ ಕೌಂಟರ್ಗಳನ್ನ ತೆರೆಯಲಾಗಿದೆ.
ಎಲ್ಲರೂ ಸಹಿತ ಬಹಳ ತೃಪ್ತಿ ಭಾವನೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದು ನಿಂತು ತಾವೆಲ್ಲರ ಪುಣ್ಯದ ಕುಂಭವನ್ನ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ದಯಮಾಡಿ ಕೌಂಟರ್ಗಳನ್ನ ಬಳಸಿಕೊಳ್ಳತಕ್ಕದ್ದು.
ಈ ದೇಹವೇ ಒಂದು ಕುಂಭವಾದ್ರೆ ಆತ್ಮವೇ ಧರ್ಮಸ್ತಂಭ. ಆ ಆತ್ಮದ ಧರ್ಮಸ್ತಂಭ ಜಾಗೃತಿ ಆಗ್ಬೇಕು ಅಂತಂದ್ರೆ ಶ್ರೀ ಗುರುವಿನ ಉಪದೇಶ ಮುಖ್ಯ. ಅದನ್ನು ನೀಡಿದಂತಹ ಶ್ರೀಗಳಿಗೆ ಧನ್ಯವಾದಗಳು. ನಮ್ಮ ಆರಕ್ಷಕ ಸಿಬ್ಬಂದಿ ಭಕ್ತಾದಿಗಳನ್ನ ಕಾರ್ಯಕ್ರಮದ ವೇದಿಕೆಯ ಮುಂಭಾಗಕ್ಕೆ ತಲುಪಿಸಬೇಕು ಅಂತ ಕೇಳ್ಕೊಳ್ತೀನಿ.
ನಮಃ ಶಿವಾಯ, ನಮಃ ಶಿವಾಯ. ಬೇರೆ ಮಾತು ಮಾತಾಡಕ್ಕೆ ನಮ್ಗೆ ಸಮಯ ತುಂಬಾ ಸಿಗುತ್ತೆ. ಭಗವಂತ ನಾಮ ಸಂಕೀರ್ತನೆ ಮಾಡ್ಬೇಕು ಅಂದ್ರೆ ಸ್ವಲ್ಪ ಸಂಕೋಚ ಇರ್ಬೋದು. ಇವತ್ತಿನ ದಿನ ಪರಮ ಪೂಜ್ಯ ಗುರುಜಿಯವರ ಸಮ್ಮುಖದಲ್ಲಿ, ಪೂಜ್ಯರ ಎಲ್ಲ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಾವೆಲ್ಲ ಇದ್ದೀವಿ. ಭಗವಂತನಿಗೆ ನಮ್ಮ ಒಂದು ನಾದದಿಂದ, ನಾಮ ಸಂಕೀರ್ತನೆಯಿಂದ ಸ್ವಾಮಿನ ಪ್ರಾರ್ಥನೆ ಮಾಡಿಕೊಂಡಂತ ಭಾವನೆಯಲ್ಲಿ ಭಾವನೆಯಲ್ಲಿ ಎಲ್ಲರೂ ಸಹ ಧ್ವನಿಯನ್ನು ಘೋಷಿಸಿ ಸ್ವಲ್ಪ ಜೋರಾಗಿ ಹಾಡಿ ಅಂತ ಮತ್ತೊಮ್ಮೆ ಮನವಿ ಮಾಡ್ತಾ, ನಮಃ ಶಿವಾಯ, ನಮಃ ಬೋಲೆ ನಮಃ ಶಿವಾಯ.